ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಸರ್ವರಿಗೂ ಶರಣ ಶರಣ. ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ. ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಬೆಟ್ಟದ ನೆಲ್ಲಿಕಾಯಿ ಸಮುದ್ರದ ಉಪ್ಪು, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ. ಗುಹೇಶ್ವರ ಲಿಂಗಕ್ಕೂ ಎನಗೆಯೂ, ಗುಹೇಶ್ವರ ಲಿಂಗಕ್ಕೂ ಎನಗೂ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣ ಮಾಮರ ಎತ್ತಣ ಕೋಗಿಲೆ, ಎತ್ತಣಿಂದೆತ್ತ ಸಂಬಂಧವಯ್ಯ, ಎತ್ತಣ ಮಾಮರ. ಆ ಈ ವಚನ ಅಂತೂ ಎಲ್ಲರಿಗೂ ಸುಲಭವಾಗಿ ತಿಳಿಯೋದೇ ಇದೆ. ಪ್ರಾಯಶಃ ಪ್ರಭುದೇವರು ಹೇಳಿರುವಂತಹ ಅತ್ಯಂತ ಸರಳವಾದ ವಚನ ಇದು ಅಂತ ಕಾಣುತ್ತೆ. ಕೋಗಿಲೆಗೆ ಮಾವಿನ ಮರಕ್ಕೆ ಎತ್ತಣಿಂದೆತ್ತ ಸಂಬಂಧ, ಆಮೇಲಿಂದ ಬೆಟ್ಟದ ನೆಲ್ಲಿಕಾಯಿಗೂ ಸಮುದ್ರಕ್ಕೂ ಸಮುದ್ರದ ಉಪ್ಪಿಗೂ ಎತ್ತಣಿಂದ ಎತ್ತ ಅಂದ್ರೆ ಪೂರ ದೂರ ದೂರ ಅಂತ ಅರ್ಥ, ಅಥವಾ ಒಳಗೆ ಅವು ಸಂಬಂಧಕ್ಕಾಗಿಯೇ ಹುಟ್ಟಿದವೆ ಅನ್ನೋ ಅರ್ಥನೂ ಇದೆ. ಯಾಕಂದ್ರೆ ನೆಲ್ಲಿಕಾಯಿ ಹಾಗೆ ತಿನ್ನಕ್ಕಾಗಲ್ಲ, ಉಪ್ಪು ಹಾಕೊಂಡ್ರೆ ಬಹಳ ರುಚಿ ಆಗತ್ತೆ ಅದು. ಹಾಗೆ ಬರೀ ನೆಲ್ಲಿಕಾಯಿ ರುಚಿ ಅಲ್ಲ, ಬರೀ ಉಪ್ಪು ರುಚಿ ಅಲ್ಲ, ಎರಡೂ ಕೂಡಿದರೆ ಒಳ್ಳೆ ಉಪ್ಪಿನಕಾಯಿ. ಹಾಗೆ ಕೋಗಿಲೆ ಮಾವಿನ ಮರದ ಚಿಗುರನ್ನು ತಿಂದು ಕೂಗುತ್ತೆ. ಅಂದ್ರೆ ಅದು ಒಂದು ಕೋಗಿಲೆ ನಿಜವಾಗಿ ಮಾಂಸಾಹಾರಿ, ಹುಳ ಉಪ್ಪಡೆಗಳಂದ್ರೆ ಬಹಳ ಇಷ್ಟ ಅಂತ ಅದಕ್ಕೆ. ಅದಕ್ಕೆ ರೈತನ ಮಿತ್ರ ಅಂತಾನೆ ಕರೀತಾರೆ ಅದಕ್ಕೆ. ಅದು ಕೂಗೋದು ಹೆಚ್ಚು ಕಡಿಮೆ ಚೈತ್ರ ಮಾಸದ ಹತ್ತತ್ರ, ಚೈತ್ರ ಮಾಸ ಬಂದಾಗ್ಲೇ ಕೂಗುತ್ತೆ ಅಂತ ಏನಿಲ್ಲ. ಆದ್ರೆ ಆ ಮಾವಿನ ಚಿಗುರು ಚೈತ್ರ ಮಾಸಕ್ಕೆಲ್ಲ ಬರೋದು. ಚೈತ್ರ ಮಾಸಕ್ಕಾಗ್ಲೇ ಮಾವಿನ ಮರಗಳು ನೋಡಿ ಮಿಡಿ ಆಗ್ತಾ ಇರ್ತಾವ, ಕಾಯೇ ಆಗ್ಬಿಟ್ಟಿರ್ತಾಗ್ಲೇ. ಈ ಜನವರಿ ತಿಂಗಳು ದಾಟ್ತಿದ್ದಂಗೆನೆ ಆ ಅಲ್ಲಿ ಚಿಗುರು ಶುರು ಆಗುತ್ತೆ. ಅವಾಗ ಕೋಗಿಲೆನೂ ಶುರು ಮಾಡಿರುತ್ತೆ. ಸುಮ್ಮನೆ ವಸಂತ ಮಾಸ ವಸಂತ ಮಾಸ ಬಂದಾಗ ಮಾವು ಏನದು, ವಸಂತ ಮಾಸ ಬಂದಾಗ ಮಾವು ಚಿಗುರಲೇಬೇಕು, ಕೋಗಿಲೆ ಹಾಡಲೇಬೇಕು ಅಂತ ಕವಿ ಸಮಯ ಅದಷ್ಟೇ. ಆದರೆ ಫೆಬ್ರವರಿಗೆ ಹಾಡ್ತಿರುತ್ತೆ ಕೋಗಿಲೆ, ಗಮನಿಸಿ ನೀವು. ಅಂದ್ರೆ ಕೋಗಿಲೆಗೂ ಮಾವಿನ ಚಿಗುರಿಗೂ ಸಂಬಂಧ. ಹಾಗೆ ಗುಹೇಶ್ವರ ಲಿಂಗಕ್ಕೂ ನನಗೂ ಎತ್ತಣಿಂದ ಎತ್ತ ಸಂಬಂಧ ಅಂದ್ರೆ ಇಲ್ಲಿ ನಮ್ಗೆ ಇನ್ನೊಂದು ಐತಿಹಾಸಿಕ ಸತ್ಯ ಗೊತ್ತಾಗ್ತಾ ಇದೆ. ಅಲ್ಲಮಪ್ರಭುದೇವರು ಕರ್ನಾಟಕದಲ್ಲಿ ಇರಲಿಲ್ಲ ಮತ್ತು ಅವರಿಗೆ ಹಾಗೆ ನೋಡ್ತಾ ಹೋದ್ರೆ ಇಷ್ಟಲಿಂಗದ ಅವಶ್ಯಕತೆ ಇರಲಿಲ್ಲ. ಪ್ರಭುದೇವರಾಗ್ಲೇ ಅನಿಮಿಷಯ್ಯನವ್ರ ಹತ್ರ ಬರೋ ಹೊತ್ತಿಗೆನೆ ಬಯಲುಕಾಯಿ ಸಿದ್ಧರಾಗ್ಬಿಟ್ಟಿದ್ರು ಅವರು. ಅಂತಹ ಅದ್ಭುತ ಸಿದ್ಧಿ ಮಾಡ್ಕೊಂಡಿದ್ರು. ಇಲ್ಲಾಂದ್ರೆ ಕೇವಲ ಲಿಂಗ ಸ್ಪರ್ಶ ಆದ ತಕ್ಷಣಕ್ಕೇನೆ ಅದು ಕೇವಲ ಹೇಳಕ್ಕೆ ಚಂದ, ಕೇಳಕ್ ಚಂದ. ಆ ಕವಿರತ್ನ ಕಾಳಿದಾಸದಲ್ಲಿ ಹೇಳ್ತಾರಲ್ಲ, ಆಕೆ ಕೂಡಾಕ್ ಹೋಗ್ಬಿಟ್ಟಿರ್ತಾಳೆ ಗುಡಿಯೊಳಗೆ, ಅವನು ಅಂದ್ರೆ ಕಾಳಿ ಹೊರಗಡೆಯಿಂದ ಬರ್ತಾಳೆ, ಬಾಗಿಲು ತೆಗಿಬೇಡ, ಮತ್ತೆ ಹಂಗಾದ್ರೆ ಬೀಗ ಹಾಕಿದಾಗ ಹೆಂಗ್ ಹೊರಗಡೆ ಹೋದ್ಲು ಗೊತ್ತಾಯ್ತಲ್ಲ. ಅದನ್ನ ಯಾರು ಕೇಳಲ್ಲ. ಇವ್ ಬಾಗಿಲು ಹಾಕೊಂಡ್ಬಿಟ್ಟಿದ್ದ, ಬಾಗಿಲು ತೆಗಿಯಪ್ಪ, ಇಲ್ಲ ನಾನು ಕೇಳಿದ್ ಕೊಡ್ತೀಯಾ ಅಂದ್ರೆ ಬಾಗಿಲು ತೆಗಿತೀನಿ. ಅವೆಲ್ಲ ಸಿನಿಮಾದಲ್ಲಿ ನೋಡಕ್ ಚಂದ. ಆದ್ರೆ ನಿಜವಾಗಿ ಕಾಳಿದಾಸ ತಪಸ್ವಿ, ಅವನು ವಿದ್ಯಾಭ್ಯಾಸ ಮಾಡಿದಾನೆ, ತಪಸ್ವಿ ಆಗಿದ್ದಾನೆ. ನಾಟಕ ಬರೆಯೋರು ಆ ಥರ ಬರ್ದಿರ್ತಾರೆ. ತಪಸ್ಸಿದೆ, ತಪಸ್ಸಿಲ್ದೆ ಆಗಲ್ಲ. ಆ ತಪಸ್ ಮಾಡ್ಲಾರ್ದೇನೆ ಈ ಜನ್ಮದಲ್ಲಿ ಮಾಡಿರ್ಬೋದು ಅವನು, ಅಥವಾ ಹೋದ ಜನ್ಮದಲ್ಲಿ ಮಾಡಿರ್ಬೋದು. ತಪಸ್ ಮಾಡ್ಲಾರ್ದೆ, ಪರಿಶ್ರಮ ಪಡ್ಲಾರ್ದೆ ಯಾರಿಗೂ ಸುಮ್ಮನೆ ಸಿದ್ಧಿಗಳಾಗೋದಿಲ್ಲ. ಹಂಗಾಗಿದ್ರೆ ಕಾಳಿದಾಸನೇ ಕೊನೆಯಪ್ಪ, ಮತ್ತಾರು ಅಂತ ಕವಿಗಳು ಯಾಕೆ ಹುಟ್ಲಿಲ್ಲ ನಾಲ್ಗೆ ಮೇಲೆ ಬರ್ಸ್ಕೊಂಡ್ಬಿಟ್ಟು? ಹಂಗೆ ಸಾಧ್ಯ ಇಲ್ಲ, ಗೊತ್ತಾಯ್ತಲ್ವ? ಇಲ್ಲಿ ಪ್ರಭುದೇವರು ಅಂದ್ರೆ ಈ ಚಾಮರಸ ಹರಿಹರ ಏನ್ ಮಾಡ್ಬಿಟ್ಟಿದ್ದಾರೆ ಅಂದ್ರೆ, ಲಿಂಗ ಸಿಕ್ ಏನು ಮನೆಯಿಂದ ಬಳ್ಳಿಗಾವಿಂದ ಹೊರಟು ಕೂಡಲೇ ಲಿಂಗ ಸಿಕ್ಸ್ಬಿಟ್ಟಿದ್ದಾರೆ. ಆದ್ರೆ ಹಾಗಾಗಿಲ್ಲ ಅದು. ಅವರು ಉತ್ತರ ಭಾರತದಲ್ಲಿ ಹಿಮಾಲಯದಲ್ಲಿ ಸಾಕಷ್ಟು ವರ್ಷಗಳ ಕಾಲ, ಒಂದು ಹನ್ನೆರಡರಿಂದ ಇಪ್ಪತ್ತು ವರ್ಷ, ಇಪ್ಪತ್ತೈದು ವರ್ಷ, ಮೂವತ್ತು ವರ್ಷ ಸಾಧನೆ ಮಾಡಿ ಸಿದ್ಧಿ ಪಡ್ಕೊಂಡು ಅಲ್ಲೆಲ್ಲ ಯೋಗಿಗಳ ಜೊತೆ ಒಡನಾಟ ಮಾಡಿ ಆಮೇಲೆ ಈ ಕಡೆ ಬಂದಿರತಕ್ಕಂಥದ್ದು. ಅದನ್ನು ನಾವು ಅರ್ಥ ಮಾಡ್ಕೋಬೇಕು. ಆಮೇಲೆ ಅಂದ್ರೆ ಗುಹೇಶ್ವರ ಲಿಂಗ ಅಂದ್ರೆ ಇಷ್ಟಲಿಂಗ. ಈ ಇಷ್ಟಲಿಂಗಕ್ಕೂ ನನಗೂ ಎಂಥ ಸಂಬಂಧ ಇದೆಯಲ್ಲ, ಅದ್ಭುತವಾದಂತಹ ಸಂಬಂಧ, ನನಗೆ ಹೇಗೆ ಸಿಕ್ತು ಇದು ಅಂತ ಆಶ್ಚರ್ಯ ಆಗ್ತದೆ ಅವರಿಗೆ. ಇವತ್ತು ಇನ್ನೊಂದು ವಿಶೇಷ ದಿನ, ವಿಶ್ವ ಅಂಗವಿಕಲರ ದಿನ. ಇವತ್ತು ಡಿಸೆಂಬರ್ ಮೂರನೇ ತಾರೀಕು ವಿಶ್ವ ವಿಶ್ವ ಅಂಗವಿಕಲರ ದಿನ ಅಂತೇಳಿ ವಿಶ್ವದಾದ್ಯಂತ ಆಚರಿಸ್ತಾರೆ. ಅಂದ್ರೆ ಎಲ್ಲ ಅಂಗವಿಕಲರಿಗೆ, ಅಂಗವಿಕಲರ ಕಡೆಗೆ ವಿಶ್ವದ ಗಮನವನ್ನು ಸೆಳೆಯುವ ದೃಷ್ಟಿಯಿಂದ ಮತ್ತು ಅವರಿಗೆ ಹೇಗೆ ಅನುಕೂಲ ಮಾಡಿಕೊಡ್ಬೇಕು ಅನ್ನೋ ದೃಷ್ಟಿಯಿಂದ ಕೂಡ ಇವತ್ತು ನಮ್ಮ ಭಾರತದ ರಾಷ್ಟ್ರಪತಿಗಳು ಡೆಲ್ಲಿನಲ್ಲಿ ಅನೇಕ ಸಂಘ ಸಂಸ್ಥೆಗಳಿಗೆ ಮತ್ತು ವ್ಯಕ್ತಿಗಳಿಗೆ ಆ, ಅಂಗವಿಕಲರಿಗಾಗಿ ಶ್ರಮ ಪಡ್ತಾ ಇರ್ತಕ್ಕಂತಹ, ಅವರ ಏಳಿಗೆಗಾಗಿ ಶ್ರಮಿಸ್ತಾ ಇರ್ತಕ್ಕಂತಹ ಅನೇಕ ಸಂಘ ಸಂಸ್ಥೆಗಳಿಗೆ ಮತ್ತು ವ್ಯಕ್ತಿಗಳಿಗೆ ಬಹುಮಾನ ಕೊಟ್ಟಿದ್ದಾರೆ. ಇಲ್ಲಿ ನಾವು ತಿಳ್ಕೋಬೇಕು, ಅಂಗವಿಕಲತೆ ಅನ್ನುವಂಥದ್ದು ಸೃಷ್ಟಿಯ ಒಂದು ಅವಿಭಾಜ್ಯ ಅಂಗ, ಅದಂತೂ ಸರಿನೇ. ಆದರೆ ದುರ್ದೈವದ ಸಂಗತಿ ಏನು ಅಂತಂದ್ರೆ, ಬರ್ತಾ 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 ಅಂಗವಿಕಲತೆಗಳು ಹೊಸ ರೂಪ ತಾಳ್ತಾ ಇದ್ದಾವೆ ಮತ್ತು ವಿಪರೀತ ಜಾಸ್ತಿ ಆಗ್ತಾ ಇದೆ. ಅದು ಚಿಂತೆಗೆ ಇಡ್ತಾ ಈಡು ಮಾಡ್ತಕ್ಕಂತಹ. ಇಷ್ಟೆಲ್ಲ ವಿಜ್ಞಾನ ಮುಂದುವರೆದಂತಹ ಸಂದರ್ಭದಲ್ಲಿ ಮತ್ತೆ ಬೇಕಾದಷ್ಟು ಆರೋಗ್ಯದ ಸೌಲಭ್ಯಗಳನ್ನು ಕೊಡ್ತಾ ಇದ್ದಾರೆ. ಬಹಳ ಜನ ಏನ್ ತಿಳ್ಕೊಂಡಿದ್ರು ಅಂದ್ರೆ, ಹಿಂದಿನ ಕಾಲದಲ್ಲಿ ತಾಯಂದ್ರಿಗೆ ಸರಿಯಾಗಿ ಊಟ ಇರ್ತಿರ್ಲಿಲ್ಲ, ಆಮೇಲೆ ಅವರಿಗೆ ಸರಿಯಾದ ವ್ಯವಸ್ಥೆ ಇರ್ತಿರ್ಲಿಲ್ಲ, ಆದ್ರಿಂದ ಆಮೇಲೆ ಮೂಢನಂಬಿಕೆಗಳಿದ್ವು, ಆದ್ರಿಂದ ಅಂಗವಿಕಲತೆ ಇತ್ತು, ಅಂಧರಾಗ್ತಿದ್ರು, ಬೇರೆ ಬೇರೆ ಕಾರಣ ಪೋಲಿಯೋ ಬರ್ತಿತ್ತು, ಮತ್ತೊಂದು ಬರ್ತಿತ್ತು ಅಂತ ತಿಳ್ಕೊಂಡಿದ್ರು. ಆಮೇಲೆ ಹೊಟ್ಟೆ ಒಳಗಡೆನೆ ಮೂಕರಾಗಿ ಕಿವುಡ್ರಾಗಿ ಹುಟ್ಟುತ್ತಿದ್ದು ಅದು ವಿಟಮಿನ್ಸ್ ಕೊರತೆಯಿಂದ ಅಂತ ಸ್ಪಷ್ಟೀಕರಣ ಕೊಡ್ತಾ ಇದ್ರು. ಇವತ್ತು ಎಲ್ಲಾ ದೇಶಗಳಲ್ಲಿ ಈ ಅಪೌಷ್ಟಿಕತೆಯ ವಿರುದ್ಧ ಹೋರಾಟ ನಡೆದಿದೆ. ವಿಶ್ವಸಂಸ್ಥೆಯ ಒಂದು ಮಾರ್ಗದರ್ಶನದ ಮೇರೆಗೆ ಪ್ರತಿಯೊಂದು ಸರ್ಕಾರಗಳು ಕೂಡ ಅದರ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾವೆ. ಅಂದ್ರೆ ಅಂಗವಿಕಲತೆಯನ್ನು ತೊಡೆದು ಹಾಕ್ಬೇಕು ಅಂತ ಹೇಳಿ ಪೋಲಿಯೋ ಡ್ರಾಪ್ಸ್ ಅಂತ ಮಾಡಿ ಅದನ್ನ ಪೋಲಿಯೋ ಸಂಪೂರ್ಣವಾಗಿ ಇರಾಡಿಕೇಶನ್ ಮಾಡಬೇಕು ಇರಾಡಿಕೇಶನ್ ಮಾಡಬೇಕು ಅದನ್ನ ತೊಲಗಿಸ್ಬೇಕು ಅಂತ ಪ್ರಯತ್ನ ಪಡ್ತಿದ್ದಾರೆ. ಭಾರತದಲ್ಲಿ ತೊಲಗಿ ಹೋಗ್ಬಿಟ್ಟಿದೆ ಅಂತ ತಿಳ್ಕೊಂಡಿದ್ದಾರೆ. ಆದರೆ ಅಲ್ಲಲ್ಲಿ ಒಂದು ಎರಡು ಮೂರು ನಾಲ್ಕು ಕೇಸ್ಗಳು ಬಂದೇ ಬಿಡ್ತವೆ. ಯಾಕೆ ಈ ಥರ ಆಗ್ತಾ ಇದೆ? ಇದಕ್ಕೆ ಉತ್ತರ ಇಲ್ಲ. ಮತ್ತೆ ಅತ್ಯಂತ ಮುಂದುವರೆದಂಥ ಅಮೆರಿಕ ದೇಶದಲ್ಲೂ ಅಂಗವಿಕಲರಿದ್ದಾರೆ, ಅಲ್ಲೂ ಅಂಗವಿಕಲತೆ ಇದೆ, ಇಲ್ಲ ಅಂತೇನಿಲ್ಲ. ಆದರೆ ಸಂತೋಷ ಪಡಬೇಕಾದಂಥ ಸಂಗತಿ ಏನು ಅಂದರೆ, ಮಾನವ ಹಕ್ಕುಗಳು ಮತ್ತು ಮಾನವೀಯತೆ ಏನು ವಿಶ್ವ ವಿಶ್ವದಾದ್ಯಂತ ಪ್ರಸಾರ ಆಗಿದೆ, ಅದರ ಪ್ರಭಾವದಿಂದ ಅಂಗವಿಕಲ ಅಂಗವಿಕಲರಿಗೆ ತುಂಬ ಅನುಕೂಲತೆಗಳನ್ನು ಮಾಡಿಕೊಡ್ತಾ ಇದೆ ಸರ್ಕಾರ. ನಾವು ಒಂದು ಇಪ್ಪತ್ತೈದು ಮೂವತ್ತು ವರ್ಷದಿಂದ ಇದನ್ನು ಕಲ್ಪಿಸ್ಕೊಳ್ಳೋಕ್ಕೂ ಸಾಧ್ಯ ಇರಲಿಲ್ಲ. ವಿಕಲಾಂಗರಿಗೆ ಇಷ್ಟೊಂದು ಸೌಲಭ್ಯಗಳು ಸಿಗುತ್ತೆ, ಇಷ್ಟೊಂದು ಅನುಕೂಲತೆಗಳನ್ನು ಮಾಡಿಕೊಡುತ್ತೆ ಸರ್ಕಾರ, ಇಷ್ಟು ಪ್ರಮಾಣದಲ್ಲಿ ನೌಕರಿ ಕೊಡುತ್ತೆ ಅಂತ ಹೇಳಿ ನಾವು ಕನಸು ಮನಸ್ಸಲ್ಲಿ ನೆನ್ಸಕ್ಕಾಗ್ತಿರ್ಲಿಲ್ಲ. ಆಮೇಲೆ ಇನ್ನೊಂದೇನು ಅಂತಂದ್ರೆ, ಮೋದಿಯವರು ಪ್ರಧಾನಮಂತ್ರಿ ಆದ್ಮೇಲೆ ಒಂದು ಬಹಳ ವಿಶೇಷವಾದ ಕಾನೂನು ತಗೊಂಡು ಬಂದರು, ಪರ್ಸನ್ ವಿತ್ ಡಿಸಬಿಲಿಟಿ ಅಂತ ಹೇಳಿ, ಅಂದ್ರೆ ವಿಕಲಾಂಗ ವ್ಯಕ್ತಿಗಳ ಕಾನೂನು ಅಂತಾನೆ ಪಿ ಡಬ್ಲ್ಯೂ ಡಿ ಆಕ್ಟ್ ಅಂತ ಕರೀತಾರೆ, ಪರ್ಸನ್ ವಿತ್ ಡಿಬೆ ಡಿಸೆಬಿಲಿಟಿ ಅಂತ ಹೇಳಿ ಹೊಸ ರೀತಿಯ ಅಂಗವಿಕಲತೆಗಳನ್ನು ಗುರುತಿಸಿದ್ದಾರೆ. ತುಂಬಾ ಕುಳ್ಳಗಾಗೋದು. ಇಲ್ಲೊಬ್ಳು ಮಹಿಳೆ ಬಂದಿದ್ಲು, ಆಕೆ ಮೂವತ್ತೆರಡು ಮೂವತ್ಮೂರು ವರ್ಷ ಇರ್ಬೋದು, ಈಗ ಈಗ ಮೂವತ್ತೈದು ವರ್ಷನೂ ಆಗಿರ್ಬೋದು, ಎರಡು ವರ್ಷದ ಕೆಳಗೆ ಬಂದಿರ್ಬೋದು. ಆಕೆ ಎಷ್ಟಿದ್ದಾಳೆ ಅಂತಂದ್ರೆ ಒಂದ್ ಏಳೆಂಟು ವರ್ಷದ ಹುಡುಗಿ ಹುಡುಗರಿರ್ತಾರಲ್ಲ ಆ ಲೆಕ್ಕಕ್ಕಿದ್ದಾಳೆ. ಅದನ್ನು ಕೂಡ ಅಂಗವಿಕಲತೆ ಒಳಗೆ ತಂದಿದ್ದಾರೆ ಇವಾಗ, ಕುಬ್ಜತೆ ಅಂತ ಹೇಳಿ. ಇನ್ನು ಕೆಲವು ಹೊಸ ಹೊಸ ಅಂಗವಿಕಲತೆಯನ್ನ ಗುರುತಿಸಿ ಅವರ ತೊಂದರೆಗಳಿಗೆ ಸ್ಪಂದಿಸ್ತಕ್ಕಂಥದ್ದು ಆ, ಸರ್ಕಾರಗಳು, ಸಂಘ ಸಂಸ್ಥೆಗಳು, ಸಮಾಜ ಮತ್ತು ಕರುಣೆ ಕರುಣಾಪೂರ್ಣರಾದಂಥ ವ್ಯಕ್ತಿಗಳು ಬಹಳಷ್ಟು ಕೆಲಸ ಮಾಡ್ತಿದ್ದಾರೆ. ಅದಕ್ಕೆ ಇವತ್ತು ನಮ್ಮಂಥವರೆಲ್ಲ ಇಷ್ಟೆಲ್ಲ ದೊಡ್ಡ ಸಾಧನೆ ಮಾಡಲಿಕ್ಕೆ ಕಾರಣ ವಿದ್ಯೆ ಜೊತೆಗೆ ಪ್ರೋತ್ಸಾಹ. ಬರೀ ವಿದ್ಯೆ ಇದ್ದು ಪ್ರೋತ್ಸಾಹ ಸಿಗದೆ ಹೋದ್ರೆ ಏನು ಮಾಡಕ್ ಬರಲ್ಲ. ವಿದ್ಯೆ ಮತ್ತು ಪ್ರೋತ್ಸಾಹ, ಸಮಾಜದ ಪ್ರೋತ್ಸಾಹ ಮತ್ತು ಸಂಘ ಸಂಸ್ಥೆಗಳ ಪ್ರೋತ್ಸಾಹ, ಸರ್ಕಾರ ಅನೇಕ ರೀತಿಯ ಪ್ರೋತ್ಸಾಹಗಳನ್ನು ಕೊಟ್ಟಿದೆ. ಹೀಗಾಗಿ ಅಂಗವಿಕಲರ ಬದುಕು ಕೂಡ ತುಂಬ ಚೆನ್ನಾಗಿ ಆಗ್ತಾ ಇದೆ. ಅದಕ್ಕೆ ಪಾಪ ಪುಣ್ಯ ಇಲ್ಲ ಅಂತ ಯಾರು ಭಾವಿಸಬಾರ್ದು. ಪಾಪ ಪುಣ್ಯಗಳು ಮೂಢನಂಬಿಕೆ ಅಂತ ಯಾರು ಅನ್ಕೊಳ್ಬೇಕಾಗಿಲ್ಲ. ಪಾಪದ ಫಲ ಪುಣ್ಯದ ಫಲ ಯಾವತ್ತಿಗೂ ಇದ್ದೇ ಇರ್ತದ, ಅದು ಯಾವತ್ತಿಗೂ ಇರ್ತದೆ. ಇವತ್ತು ಅವತ್ತು ವಿಜ್ಞಾನ ಮುಂದುವರೆದಿದೆ, ಇಪ್ಪತ್ತೆರಡನೇ ಶತಮಾನಕ್ಕೆ ಪಾಪ ಪುಣ್ಯ ಇರಲ್ಲ. ಪಾಪ ಪುಣ್ಯದ ಬಗ್ಗೆ ಪ್ರಜ್ಞೆ ಇಲ್ಲದೆ ಇರಬಹುದು, ಅದನ್ನು ಕಂಡುಕೊಂಡು ಹೇಳದೇ ಇರತಕ್ಕಂಥ ವ್ಯಕ್ತಿಗಳಿಲ್ಲದೆ ಇರಬಹುದು. ಆದರೆ ಪಾಪ ಪುಣ್ಯಗಳ ವ್ಯತ್ಯಾಸ ಇದ್ದೇ ಇದೆ. ಅಂಗವಿಕಲತೆಗೆ ಪಾಪ ಪುಣ್ಯವೂ ಕಾರಣ ಇದೆ. ಆದರೆ ನಮ್ಮ ಸಮಾಧಾನಕ್ಕೆ ಯಾರು ಏನೇ ಹೇಳಲಿ, ಪಾಪ ಪುಣ್ಯಗಳ ಕಾರಣ ಇರ್ತದೆ. ಸಕಲಾಂಗತೆಗೆ ಸಾಮರ್ಥ್ಯಕ್ಕೆ ಪುಣ್ಯವೂ ಕಾರಣ ಇರ್ತದೆ, ಅಸಮರ್ಥತೆಗೆ ಅಂಗವಿಕಲತೆಗೆ ಪಾಪವೂ ಕಾರಣ ಇರುತ್ತೆ. ಅದಕ್ಕೆ ಪಾಪ ಪುಣ್ಯ ಮಾಡುವಾಗ ಪಾಪದ ಬಗ್ಗೆ ಪಾಪದ ಬಗ್ಗೆ ಎಲ್ರಿಗೂ ಭಯ ಇರಬೇಕು.
ಪಾಪದ ಕೆಲಸಗಳಿಗೆ ನಾವು ಹೆದರಬೇಕು. ಅದಕ್ಕೆ ರಾಜಕಾರಣಿಗಳಿಗೆ ನಾನು ಹೇಳೋದು, ಇವತ್ತು ನೀವು ಜೈಲು ಅಂದರೆ ಕಾನೂನಿನ ಕಣ್ಣು ತಪ್ಪಿಸಿ ಭ್ರಷ್ಟಾಚಾರ ಮಾಡ್ಬೋದು. ಉದ್ಯಮಿಗಳು, ರಾಜಕಾರಣಿಗಳು, ಶ್ರೀಮಂತರು ಬಹಳ ಎಚ್ಚರಿಕೆಯಿಂದ ಇರಬೇಕು. ಅವ್ರಿಗೆ ಅವ್ರು ಮಾಡಿದ ಪಾಪಕ್ಕೆ ಫಲ ಇದ್ದೇ ಇದೆ. ಪುಣ್ಯವಂತರಿಗೆ ಪುಣ್ಯ ಮಾಡಿದ ಫಲ ಇದ್ದೇ ಇದೆ. ಅದು ಯಾವತ್ತಿಗೂ ತಪ್ಪಿಸ್ಕೊಳ್ಳೋಕ್ಕಾಗಲ್ಲ. ಆ ವಿಷಯದಲ್ಲಿ ಎಲ್ಲರೂ ಎಚ್ಚರಿಕೆಯನ್ನು ವಹಿಸಬೇಕು ಅಂತಕ್ಕಂಥದ್ದು ನನ್ನ ಕಳಕಳಿಯ ವಿನಂತಿ. ಇದಿಷ್ಟು ಇವತ್ತಿನ ಚಿಂತನ. ಸರ್ವರಿಗೂ ಶರಣು ಶರಣ.